ನನ್ಗ್ಯಾಕೋ ಈ ಡಬ್ಬ ನನ್ನ ಮಗ ಮುರುಳಿ ಮೇಲೆ ತುಂಬ ಅನುಮಾನ ಕಾಣಿಸ್ತಾ ಇದೆ. ಯಾಕೋ ಇವನು ಸರಿ ಇಲ್ಲ ಅಂತಾನೂ ಅನಿಸ್ತಾ ಐತೆ. ಬಲವಾಗಿ ಈ ಡಬ್ಬ ನನ್ನ ಮಗ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅಂತ ಅನಿಸ್ತಾನೆ ಐತೆ. ನಾವು ಸ್ವಲ್ಪ ತುಂಬ ಹುಷಾರಾಗೇ ಇರಬೇಕು ಅನಿಸ್ತೈತಲ್ಲ. ನಮ್ಮನೆ ಪೇಪರ್ ಇಟ್ಕೊಂಡು ದುಡ್ಡೇನೋ ಕೊಟ್ಬಿಟ್ಟ, ಆದರೆ ನಾವು ಆ ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ? ಮೊದಲು ಹೋಗಿ ಆ ಜಾಗ ನೋಡ್ಕೊಂಬರ್ಬೇಕಲ್ಲ. ಜಾಗ ಬೇರೆ ಕೊಡ್ತೀನಿ ಅಂತ ಹೇಳ್ತಾನೆ, ಇನ್ನು ಪತ್ರ ಬೇರೆ ಬರ್ಸ್ಕೋಬೇಕು. ಮೊದಲು ಜಾಗ ಹೆಂಗೈತೆ ಎತ್ತೈತೆ ಅಂತ ನೀಟಾಗಿ ನೋಡ್ಕೋಬೇಕು. ಜಾಗ ಅವ್ನು ಚೆನ್ನಾಗಿಲ್ಲ ಅಂದರೆ ಬೇರೆ ಯಾವ್ದಾದ್ರೂ ತಗೋಬೋದು. ದುಡ್ಡನ್ನ ಸೇಫಾಗಿ ಇಟ್ಕೋಬೇಕು ನಾವು. ಇನ್ನು ಒಂದು ವರ್ಷದಲ್ಲಿ ಹೇಗಾದ್ರೂ ಮಾಡಿ ಆ ಯಾಕೋ ಇವತ್ತು ಮಳೆ ಬರೋ ಥರನೂ ಕಾಣಿಸ್ತಾ ಇದೆ. ಮಳೆ ಎಲ್ಲೋ ಎಲ್ಲ ಕಡೆನೂ ಉಯ್ತಾ ಇದೆ ಉಯ್ತಾ ಇದೆ ಅಂತ ಹೇಳ್ತಾವ್ರೆ. ಆ ಇಲ್ಲಾದ್ರೂ ಚೆನ್ನಾಗಿ ಹೋದ್ರೆ ಈ ಸಲ ಅಂತೂ ಚೆನ್ನಾಗಿ ವ್ಯವಸಾಯ ಮಾಡ್ಬೋದು ನೋಡ್ಬತ್ತೆ. ಮೊದಲು ಹೋಗಿ ಹೇಗಾದ್ರೂ ಮಾಡಿ ಗದ್ದೆ ಹೇಗೈತೆ ಎತ್ತೈತೆ ಅಂತ ನೋಡ್ಕೊಂಡು ಬರ್ಬೇಕಲ್ಲ. ನೋಡ್ಕೊಂಡು ಬಂದ್ರೆ ನೆಮ್ಮದಿ ಆಗತ್ತೆ ಮನ್ಸಿಗೆ. ಅಲ್ಲ, ಈ ಅಜ್ಜಿನೇ ಮರ್ತೋಗ್ಬಿಟ್ನಲ್ಲ. ಹಾ, ದುಡ್ಡೇನೆ ಈಸ್ಕೊಂಬಿಟ್ಲಿ ಈ ಅಜ್ಜಿ. ನೋಡಿದ್ರೆ ಉಸಿರು ಇಲ್ಲ ಪಸ್ರು ಇಲ್ಲ. ಈ ಮನೇಲಿ ಇಟ್ಕೊಂಡು ಉಪ್ಪಿನಕಾಯಿ ಹಾಕಕ್ಕಾಗತ್ತೆ. ಇವಾಗ ಹೋಗಿ ಜಾಗ ನೋಡ್ಕೊಂಡ್ ಬರ್ಬೇಕಲ್ಲ. ನಾನು ಒಬ್ಳೆ ಹೋದ್ರೆ ಅಷ್ಟೇ ಊರ್ದೆ ಮುಕ್ಕು ಬಿಡ್ತಾಳೆ ಅನ್ಸುತ್ತೆ ಈ ಅಜ್ಜಿನ. ಇವಾಗ ನಾನೇ ಕರಿತಿದ್ದೀನಿ ಅಂದ್ರೆ ನನ್ನ ಮೇಲೇನೂ ಅನುಮಾನ ಪಡ್ತಾಳೆ. ಹ್ಮ್, ಮಾಡ್ತೀನಿ ತಡಿ. ನೈಸ್ನಲ್ಲೇ ಮಾತಾಡಬೇಕು, ಇಲ್ಲ ಅಂದ್ರೆ ನನ್ನ ಮೇಲೇನೆ ಜಗಳಕ್ಕೆ ಬಂದ್ಬಿಡುತ್ತೆ ಈ ಅಜ್ಜಿ. ಅಜ್ಜಿ ಇಟ್ಕೊಂಡೇ ಆಟಾಡಬೇಕು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ ನನಗೆ. ಯಾವಾಗಲೂ ಅವನು ಅಜ್ಜಿ ಅಜ್ಜಿ ಅಂತ ಹಲ್ಕಿರ್ಕೊಂಡು ಮಾತಾಡ್ತಾ ಇರ್ತಾನೆ. ಆ ಅಜ್ಜಿಯಿಂದನೇ ನಿನಗೆ ಸರಿಯಾಗಿ ಬಾಂಬ್ ಹಾಕ್ಸಿದ್ರೇನೆ ಸರಿ. ಈ ಚಿತ್ರಲೇಖನ ಅಷ್ಟು ಸುಲಭವಾಗಿ ಯಾಮರ್ಸ್ಬಿಡಕ್ಕಾಗತ್ತೆ ಅಂತ ಅನ್ಕೊಂಡಿದ್ರೆ ನೀನು ಸುಳ್ಳು. ನನ್ಗೆ ಯಾಕೋ ಇವನು ತುಂಬ ವಿಚಿತ್ರವಾಗಿ ಆಡ್ತಿದ್ದಾನೆ ಅಂತ ಅನಿಸ್ತೈತೆ. ಅದು ಯಾಕೆ ಈ ಮನೆಯವ್ರಿಗೆ ಅರ್ಥ ಆಗ್ತಾ ಇಲ್ಲ? ಅದು ಹೋಗ್ಕೊಳ್ಳಿ ಬಿಡು, ಅಮ್ಮನಿಗೇನೋ ಅವ್ರಿಗೆ ಏಜ್ ಆಗೈತೆ ಹಂಗೆ ಆಡ್ತಾರೆ. ಇನ್ನು ಮತ್ತೆ ಹ್ಞೂ ಅವರೂ ಸ್ವಲ್ಪ ಹಾಗೆ ಆಡ್ತಾರೆ ಪಾಪ. ಅವರಂತೂ ಹಾಂ ಸೈಲೆಂಟ್ ಪರ್ಸನ್ನು. ಇನ್ನು ನನ್ನ ಗಂಡ ಎಜುಕೇಟೆಡ್ ಆಗಿ ಈ ಥರ ಎಲ್ಲ ತಿಳ್ಕೊಂಡ ಮೇಲೂ ಹೋಗಿ ಹೋಗಿ ಇಂಥದ್ದು ಕೈ ಹಾಕ್ತಾರೆ. ನಾನು ಏನು ಮಾಡ್ಕೊಂಡು ಸಾಯ್ಲಿ? ಎಲ್ಲ ಈ ಅಜ್ಜಿಯಿಂದಾನೆ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಇವಾಗ ಇಟ್ಕೊಂಡೆ ಹೆಂಗ್ ಬೇಕೋ ಅದನ್ನ ಯೂಸ್ ಮಾಡ್ಕೋಬೇಕು. ಆಗಿದ್ದೆಲ್ಲ ಆಗೋಗಿದೆ, ಮುಂದೆ ಏನೇ ಬಂದ್ರೂ ಎದುರಿಸಿ ನೋಡ್ಬೇಕಷ್ಟೇ ನಾನು. ಅಜ್ಜಿ ಅಜ್ಜಿ ಎಲ್ಲ ಅಜ್ಜಿ ಇದೆಯಾ? ಅಜ್ಜಿ ಅತ್ತಿವಾ ಅತ್ತಿವಾ ಏನವ ನನ್ನ ಸೊಸೆ? ಹಾ ಹಾ ಅಜ್ಜಿನ ಬೇರೆ ಕರೀತಿದ್ಯಾ ಯಾಕೆ? ಏನಾದ್ರೂ ಆಯ್ತಾ ಅವಳಿಂದ ನಿಂಗೆ? ಅತ್ತೆ ಒನ್ಗುನು ನೇರವಾಗಿ ಹೇಳಿದ್ರು ಅರ್ಥ ಆಗಲ್ಲ ಪಾಪ ಅವರಿಗೆ. ಹಾ ಈ ಥರ ಈ ಥರ ಇದೆ ಅತ್ತೆಮ್ಮ ಅಂದರೆ ಹ್ಞೂ ಅಂತ ಸುಮ್ಮನಾಗಿ ಹೋಗ್ತಾರೆ. ಹ್ಮ್ ಇದನ್ನ ಹೆಂಗೆ ತೊಗೊಂಡೋಗ್ಬೇಕು ಅಂತ ನನಗೆ ಗೊತ್ತು, ಹಂಗೆ ಮಾಡಿದ್ರೆ ಒಳ್ಳೇದು. ಆ ಅಜ್ಜಿ ಎಲ್ಲಮ್ಮ? ಯಾಕವ? ಅಯ್ಯೋ ಅತ್ತವ, ಅವರು ಬರ್ಲಿ ಇರಿ. ಸರಿ ಇರವ, ಸೊಟ್ಟು ಕರಿತೀನಿ. ಅವ ಮೇ ಅವ ಅವ ಎಲ್ಲಿದ್ಯವ? ಏನವ ಬಂದೆ ಬಂದೆ ಇರವ. ಎಲ್ಲ ಅಡಿಕೆ ಚೀಲ ಇಲ್ಲ ಹಾಕ್ಬಿಟ್ನ ಏನು ಕತೆನೋ. ಅಯ್ಯೋ ಹೋಗತ್ತೆಗೆ, ಅದು ತಿಂದೆ ಹೋದ್ರೆ ನನ್ನ ಜೀವನೇ ಏನೋ ಒಂಥರ ಪುಕ್ಕ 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 ಅಂತ ಇರುತ್ತೆ. ಹ್ಞೂ ಎಲ್ಲಿ ಉಂಟೈತಪ್ಪ? ಸುಣ್ಣದ ಬೇರೆ ಖಾಲಿಯಾಗಿ ಹೋಗೈತೆ, ಸುಣ್ಣ ಡಬ್ಬಿದ ಬೇರೆ ತಕೊಂಬರ್ಬೇಕು. ಅಯ್ಯೋ ದೇವ್ರೇ ಹೋಗತ್ತಾಗೆ. ನಮ್ಮ ಮನೇಲೋ ಹ್ಞೂ ಮೊಮ್ಮಕ್ಳು ಅವರೇ ಮೊಮ್ಮಕ್ಳು ಯಾವಾಗ ಆಯ್ತವೆ ಅಂತ ಕಾಯ್ಕೊಂಡು ಕೂತಿದ್ದೀನಿ ನೋಡು. ಮತ್ತೆ ಅದು ಯಾವಾಗ ಮೊಮ್ಮ ಮಕ್ಳನ್ನ ಕಡ್ ಕೊಡ್ತಾಳೋ ಏನೋ ಈ ನಮ್ಮವ್ವ ತಾಯಿ ಸೊಸೆ. ಅಯ್ಯೋ ಹೋಗು, ಒಂದು ಸೀಸುದಿಲ್ಲ ಪಾಸುದಿಲ್ಲ, ಎಲ್ಲ ನಾವೇನೆ ಹೇಳಿ ಮಾಡಿ. ಅಯ್ಯೋ ಕರ್ಮ ಆಗೈತಿ ನನ್ನ ತಲೆ.
ಏನಮೇ ಏನ್ ಅಷ್ಟೊತ್ತಿಂದ ಕಿರ್ತಾ ಇದೀಯಾ ಅವ್ವ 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 ಅಂತ? ನನ್ಗೆ ಎಲ್ಲಡಿಕೆ ಚೀಲ ಎಲ್ಲಾದ್ರೂ ನೋಡಿದ್ಯಾ? ಎಲೆ ಬೇರೆ ತಗೊಬರ್ಬೇಕು, ಸುಣ್ಣ ಡಬ್ಬಿ ಬೇರೆ ಖಾಲಿ ಆಗೈತೆ, ಬರೀ ಅಡಕೆ ಇಟ್ಕೊಂಡು ಕೂತಿದ್ದೀನಿ. ಎಲ್ಲವ ನೋಡಿದ್ಯಾ ನೀನು? ನೀವ ಹೋಗು ಹಿಂದೆಗಡೆ ಬಾವಿ ಕಟ್ಟದ ಮೇಲೆ ಇಟ್ಟುಬಿಟ್ಟು ನೀನು ಊರೆಲ್ಲ ಹುಡ್ಕು ನೀನು, ಇದೇ ಗೋಳೈತೈತೆ ನೋಡು ಮತ್ತೆ. ಓ ಹೌದಾ? ಬಾವಿಲಿ ನೋಡು ನೀರು ಸೆತ್ತಿತ್ತಲ್ಲ ಹಂಗೆ ಅಲ್ಲೇ ಇಟ್ಬಿಟ್ಟು ಬಂದೆ. ಏ ಇವಯ್ಯ ಅಂತೂ ನೀರಂತೂ ಬಿಟ್ಟಿಲ್ಲ, ಹೋಗತ್ತಕ್ಕೆ ಬಾವಿಲೇ ಸೇತ್ಕೊ ಬಂದಲ್ಲ ನೋಡು, ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟೆ ನೋಡತ್ತಗೆ. ಏ ಇನ್ನೇನವ ನೀನು ನಮ್ಮನೇಲಿ ಯಾರು ಹಾಕೊಂಡರು ನಿನ್ನೇನು ಬಿಟ್ರೆ ಎಲ್ಲ ಅಡ್ಕೆಯ ತಗೊಬಂದು ಕೊಟ್ಟನು ಸುಮ್ಕೆ ಇರು, ಅದೇನು ಇವಳು ಕರಿತಾಳೆ ನೋಡು. ಏ ಈ ಸುಪ್ನಾತಿನ ನನ್ನ ಯಾಕೆ ಕರಿತಿದ್ದಳು ಕಾಣಲ್ಲ ಇವಳು. ಏನು ನೀನು ನನ್ನೇನೆ ಕಮ್ಮಿ ಕರಿತಿದ್ದೀನ ನೀನು ಯಜಮಾನ್ಗಿತ್ತಿ? ಅಜ್ಜಿ ಏನಜ್ಜಿ ನೀನು? ಅಲ್ಲ ಆ ಮುರುಳಿನ ನಂಬ್ಕೊಂಬಿಟ್ಟು ಅಯ್ಯೋ ಹಿಂಗೆ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಆ ಅಜ್ಜಿ ನೀನು ಗದ್ದೆ ಗಿದ್ದೆ ನೋಡಕ್ ಹೋಗಲ್ವಾ? ನೀನ್ ತಾನೇ ದುಡ್ಡು ಇಸ್ಕೊಂಡಿದ್ದು, ದುಡ್ಡು ಇಸ್ಕೊಂಡು ಮಡಿಕೊಂಬಿಟ್ರೆ ಆಯ್ತಾ? ಅಲ್ಲಿ ಹೋಗ್ಬಿಟ್ಟು ಗದ್ದೆ ಹೆಂಗಿದ್ದೋ ಚೆನ್ನಾಗಿದ್ದೋ ಚೆನ್ನಾಗಿಲ್ವೋ ಅಂತ ನೀನೇ ಮುಂದೆ ನಿಂತ್ಕೊಂಡು ವಿಚಾರಿಸ್ಕೊ ಬರ್ಬೇಕು ತಾನೆ ನೀನು. ಹೌದಲ್ವಾ? ಆ ದುಡ್ಡೇನೆ ಈಸ್ಕೊಂಡಾಯ್ತು, ಆ ನಾಯಿ ನನ್ನ ಮಗ ಗದ್ದೆ ಪದ ಏನು ತೋರ್ಸ್ತಾ ಇಲ್ವಲ್ಲಪ್ಪ ಇವನು. ಬರ್ರಿ ಅಂತಾನು ಹೇಳಿಲ್ಲ, ಹೋದಮ್ಮ ದುಡ್ಡು ಕೊಟ್ಬಿಟ್ಟು ದುಡ್ಡು ಇಟ್ಕೊಂಡೇನು ಉಪ್ಪಿನಕಾಯಿ ಯಾಕೈತೈತಾ? ಏಳು ಹೇಳ್ತಾ ಇರೋದು ಒಂದರ್ಥದಲ್ಲಿ ಸರಿಯೇ ಅಲ್ವಾ? ಅದೇ ನನ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀವಿ. ಆ ಇವತ್ತು ಹೋಗುವ ಅಂತಿದ್ದೆ ನೋಡು, ಅದನ್ನೇ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ನಾನು ಏಲಡಿಕೆ ಚೀಲ ಹುಡುಕ್ತಾ ಇದ್ದೆ. ಆ ನಿನ್ಗೆ ಯಾಕದಲ್ಲ? ಅಯ್ಯೋ ಅಜ್ಜಿ, ಆ ಎಷ್ಟು ಅಳ್ತೆ ಎಷ್ಟು ಅಡಿ ಅನ್ನೋದೆಲ್ಲ ನಿಂಗೆ ಸ್ವಲ್ಪ ಗೊತ್ತಾಗ್ಬೇಕಲ್ಲ ನೋಡು. ಅದಕ್ಕೆ ನಾನು ನಿನ್ ಜೊತೆ ಬರುವ ಅಂತಿದ್ದೆ, ನೀ ನೋಡಿದ್ರೆ ಹಿಂಗಂತಿದ್ಯಲ್ಲ ನೀನು. ಓಹೋ ನನ್ನ ಸೊಸೆ ಹಿಂಗೆ ಬರ್ತಾವಳ? ಹಾಂ ಅದು ಸರಿ, ನಮ್ಮ ಅವಂಗೆ ಹಿಂಗೆ ಹೇಳಿದ್ರೆ ಆಗಲ್ತು. ಹಾಂ ನಾನು ನೋಡು ಮರ್ತು ಹೋಗ್ಬಿಟ್ಟಿದೆ, ನನ್ನ ತಲೆಗೆಲ್ಲೆಲ್ಲ ಇಂಥ ಬುದ್ಧಿ ಬಂದವು, ಬರುಕಿಲ್ಲ ಬರುಕಿಲ್ಲ. ನನ್ನ ಸೊಸೆ ಅಂದರೆ ಸೊಸೆ ಕಣವ. ಹಾಂ ಸರಿ ಐತೈತೆ, ನಮ್ಮ ಅವನ್ನ ಹಿಂಗೆ ಹಿಡ್ದು ಹಾಂ ನಿಲ್ಲಿಸ್ಬೇಕು, ಇಲ್ಲ ಅಂದರೆ ಕಷ್ಟ ಐತೈತೆ ನೋಡು. ನೋಡು ದುಡ್ಡು ಇಸ್ಕೊಂಡಿದೀವಿ ಅಂತ ನನಗೂ ಮರ್ತೋಗದೆ ಅವಳಿಗೂ ಮರ್ತೋಗದೆ. ನನ್ನ ಸೊಸೆನೇ ಸರಿಕವ. ಅದು ದಿಟ್ವೆ ನಂಗೆ ಅಳ್ತೆ ಪಳ್ತೆ ಎಲ್ಲ ಗೊತ್ತಾಗಕ್ಕಿಲ್ವಲ್ಲ. ನನ್ನ ಮೊಮ್ಮಗ ಎರಡು ದಿನ ಬೇರೆ ಊರಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಹೋಗೋನೆ. ಗದ್ದೆ ನೋಡ್ದಾನೆ ಇರಕ್ಕದ್ದ, ಅವ್ನು ಬರೋಕ್ಕೂ ಮುಂಚೆ ಗದ್ದೆ ನೋಡ್ಕೊಂಡು ಈ ಇವಳನ್ನೇ ಕರ್ಕೊಂಡೋಗಿ ನೋಡ್ಕೊಂಬಂದ್ರೆ ಹೆಂಗಿರ್ತೈತೆ? ಆದ್ರೆ ಇವಳನ್ನ ಏನಪ್ಪ ಮಾಡೋದು, ಇವಳನ್ನ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ರೆ ಕಿರೀಟ ಬಂದ್ಬಿಟ್ರೆ ಇವಳಿಗೆ. ಇನ್ನೇ ಅವ ಏನವ ಯೋಚನೆ ಮಾಡ್ತಿದ್ಯಾ ನೀನು? ದಡ್ದಣ್ಣೆ ಹೋಗು ಅವಳ ಜೊತೆ. ಹಾ ನನಗಂತೂ ಮೊದಲೇ ಲೆಕ್ಕ ಪಕ್ಕ ಎಲ್ಲ ಗೊತ್ತಿಲ್ಲ, ಅಳ್ತೆ ಪಳ್ತೆನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಹಾ ನೀನು ಇವಳ ಜೊತೆ ಹೋದ್ರೆ ಮತ್ತೆ ನಿಂದು ಮಾತುಕತೆಗೆಲ್ಲ ಸರೈತೈತೆ, ಅವಳ ಅಳ್ತೆ ಗಿಳ್ತೆ ಎಲ್ಲ ನೋಡ್ಕೊಳಕ್ಕೂ ಸರೈತೈತೆ. ನೀನು ಹೋಗಿ ದೊಡ್ಡದಣ್ಣೆ ನೋಡ್ಕೊಂಡ್ ಬರ್ತಾನೆ. ಜೀವ ಬರೋಕ್ಕಿಂತ ಮುಂಚೆ ಜಾಗ ಚೆನ್ನಾಗಿದ್ದೋ ಇಲ್ವೋ ಅಂತ ನೀನು ಗೊತ್ತಾಗುತ್ತಲ್ವಮ್ಮ. ನೋಡು ಮೊದ್ಲಾಗೆ ಚೆನ್ನಾಗಿ ನೀರು ಹರಿತಿದ್ದ ಜಾಗ ಎಲ್ಲ ಬಿಗಿ ಬಂದಿಸ್ತೋಗೈತೆ ಅಂತ ಹೇಳಿದ, ಅದನ್ನೆಲ್ಲ ನೋಡ್ಕೊಂಡ್ ಬಾ. ಅವನ ಹತ್ರ ಹೇಳ್ದಾರೆ ಅಂದ್ ಏನಂತೆ ಇನ್ನೊಂದ್ ಕಡೆ ತಗೊಂಡ್ರಾಯ್ತು ಆ ಅಲ್ವಾ? ಅಲ್ಲ ಕಣಮಿ, ನಾನು ಅವಳ ಜೊತೆ ಹೋಗ್ಬೇಕಾ? ಅಲ್ಲ ಕಣವ, ಮತ್ತೆ ಇನ್ಯಾರನ್ನ ಕರ್ಕೊಂಡು ಹೋದ್ಯಾ ನೀನು? ಆ ಅವಳಿಗಾದ್ರೂ ನಮ್ದು ತಮ್ದು ಅನ್ನೋದೆಲ್ಲ ಇರ್ತೈತೆ, ಪಕ್ಕದ ಮನೆಯವರು ಬಂದ ನಮಗೆಲ್ಲ ಸಹಾಯ ಮಾಡ್ಕೊಡ್ತಾರೆ. ಏ ದಡ್ದಣ್ಣೆ ಹೋಗವ ನೀನೊಬ್ಳು, ಇನ್ನು ಒಳ್ಳೆ ಚಿಕ್ಕ ಇಕ್ಳು ಥರ ಅವು ಮುಗುಸಿ ಥರ ಆಡೋದು ಜಗಳ ಬಿಟ್ಬಿಟ್ಟು ಮನೆ ವ್ಯವಹಾರ ಇದು. ಹಾ ಆಮೇಲೆ ಇಬ್ರು ಕುತ್ಕೊಂಡು ಗಲಾಟೆ ಮಾಡೋರಂತೆ, ಹೆಚ್ಚು ಕಮ್ಮಿ ಆಗೋಯ್ತು ಅಂದ್ರೆ ಅವರೇ ಜಾಸ್ತಿ ತಗೋಬಿಟ್ಟು ನಮ್ಗೆ ಕಡಿಮೆ ಕೊಟ್ರೆ ಏನವ ಗೊತ್ತಾದ್ದು ನಿಂಗೆ?
ಕಾರ್ಯವಾಸಿ ಕತ್ತೆ ಕಾಲಿಡೋದು ಒಳ್ಳೇದು. ಹಾ, ಇವಳು ನಮ್ದು ತಮ್ದು ಅಂತ ಎಲ್ಲನೂ ನೋಡ್ತಾಳೆ. ಬೇರೆಯವ್ರಾದ್ರೆ ತಾನೇ ಯಾರು ನೋಡೋರು? ಯಾರು ನೋಡಕ್ಕಿಲ್ಲ ಕಳ್ಳನ್ ಮಕ್ಕಳು. ಆಸ್ತಿ ಬೇರೆ ತಕತೀವಿ ಅಂತ ಹೊಟ್ಟೆ ಕಿಚ್ಕೆ ಅವನಿಗೇನೆ ಜಾಸ್ತಿ ಬಿಟ್ಕೊಟ್ಬಿಟ್ರೆ ಯವ್ವ. ಹಾ, ನಾನಂತೂ ಅರ್ಧ ಅಡಿಯಲ್ಲ ಕಾಲ್ ಭಾಗನೂ ಬಿಡ್ಕಿರ. ಹಾ ಸರಿ ಸರಿ ಆಯ್ತು ಹೋಗು, ಇನ್ನೇನು ಮಾಡಕೈತೈತೆ, ಇದು ಮನೆ ವ್ಯವಹಾರ ಅಲ್ವಾ? ಹಾ, ಏನೋ ಒಂಚೂರು ತಿಳ್ಕೊಂಡಿದ್ಯ ಅನ್ಬಿಟ್ಟು ಜೊತೆಲಿ ಕರ್ಕೊಂಡೋಯ್ತಿದ್ನಿ. ಅಲ್ಲೇನಾರ ನೀನು ಉಸಿರು ಪಸ್ರು ತೆಗೆದ್ರೆ ಚೆನ್ನಾಗಿರಕ್ಕಿಲ್ಲ. ಏನೇ ಮಗಳೇ ಹೇಳ್ಬಿಡು ನೀನು ಒಂದು ಮಾತಾ ನಿನ್ ಸೊಸೆಗೆ. ಅವಯ್ಯ ಅವಳು ಏನು ಅನ್ನಕ್ಕಿಲ್ಲ, ಹೋಗು, ಎಲ್ಲನೂ ನೀಟಾಗೆ ಹಾಂ ಚೆನ್ನಾಗಿ ಬಿಗಿ ಬಂದಸ್ತಾಗ ಮಾಡ್ತಾಳೆ. ನೀನೊಬ್ಳು ನೀನು ಏನು ತಲೆ ಕೆಡ್ಸ್ಕೊಬೇಡ, ನೀನು ಹೋಗು ಅವಳ ಜೊತೆಗೆ ಹೋಗ್ಬಿಟ್ಟು ಏನು ಎತ್ತ ಅಂತ ಎಲ್ಲ ನೋಡ್ಕೊಂಡು ಬಾ. ಆಮೇಲೆ ಜಾಗ ಚೆನ್ನಾಗಿದ್ದಲ್ವ ಅಂತ ನೋಡ್ಕೊಬಾ ಮೊದಲು. ಎಲ್ಲನೂ ಫಸ್ಲು ಕೊಡೋ ಜಾಗ ಆಗಿದ್ರೆ ಮಾತ್ರ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರನೇ ತಗೊಂಡ್ರಾಯ್ತು. ಅಲ್ಲ ಕಣೆ ಮೀಮಗ, ಅಕಸ್ಮಾತ್ ಆ ಜಾಗ ಚೆನ್ನಾಗಿಲ್ಲ ಅಂದ್ರೆ ಏನಮ್ಮ ಮಾಡೋದು? ಆಮೇಲೆ ಆ ಬೋಳಿ ಮಗ ಏನಾದ್ರು ಸುಳ್ಳುಗಿಳಿ ಹೇಳ್ಬಿಟ್ರೆ? ಹಾ ಅಲ್ಲ, ಆಮೇಲೆ ಇನ್ನೊಬ್ರ ಹತ್ರ ತಗೊಳಕ್ ಬಿಟ್ಟನ, ಅವನ ಹತ್ರನೇ ಸಾಲ ತಗೊಂಡು ಅವನ ಗದ್ದೆನ ತಗೋತೀವಿ ಅಂತ ಗೊತ್ತು, ಹಂಗನ್ಬಿಟ್ಟು ಆ ಜಾಗ ಚೆನ್ನಾಗಿಲ್ಲ ಇಲ್ಲ ನಾವು ಬೇರೆ ಕಡೆ ತಗೋತೀವಿ ಅಂದ್ರೆ ಸುಮ್ಮನೆ ಬಿಟ್ಟನಾ? ಅಯ್ಯಯ್ಯಯ್ಯಯ್ಯ, ಇನ್ನೇನು ಹೇಳ್ಕೊಟ್ಟಳು, ಇಲ್ಲ ಅಂದ್ರೆ ನನ್ನ ಹತ್ರ ಬಲ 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 ಅಂತ ಬಡ್ಕೋತಾಳೆ. ಇದಕ್ಕೆ ಮಾತ್ರ ಜಾಗ ಚೆನ್ನಾಗಿಲ್ಲ ಅಂದ್ರೂ ತೆಪ್ಪಗೆ ತಗೊಬಿಟ್ಟಳು, ಏನೋ ಗೊತ್ತಿಲ್ಲ. ಅಯ್ಯೋ ಅಜ್ಜಿ ನೀನ್ ಯಾರು? ಹಾ ಹೋಗಿ ಹೋಗಿ ಜಾಗ ಜಾಗ ಚೆನ್ನಾಗಿಲ್ಲ ಅಂದ್ರೆ ನೀನ್ ತಗೋಬಿಡ್ತೀಯಾ? ಹೌದಲ್ವಾ? ಹಾ ಜಾಗ ಚೆನ್ನಾಗಿಲ್ಲ ಅಂದ್ರೆ ನಾವೇನ್ ತಗೋಬೇಕು? ಅವನು ಕೊಟ್ಟಿದ್ದಾನೆ ಅಂದ್ಬಿಟ್ಟು ಏನು ನಾವೆಲ್ಲ ಫ್ರೀಯಾಗಿ ಇಟ್ಕೊಂಡಿದೀವಿ ಕಾಸ, ಅವನ ಕಾಸ ಅವ್ನು ಕೊಡಲ್ವಾ ವಾಪಸ್ ಮತ್ತೆ? ಇವಳು ಹೇಳ್ತಿರೋದು ದೀಟವಯ್ಯ. ಹಾ ನೋಡ್ಬೇಕು. ಹಾ ಹಾ ಸರಿ ಸರಿ. ಹಾ ಅವನೆಲ್ಲಿದ್ದಾನೆ ಯಾತವಿದ್ದಾನೆ ಅಂತ ಗೊತ್ತಾಗಲ್ವಲ್ಲ ನನಗೆ. ಅದೆಲ್ಲಿ ಕೂತಿದ್ದಾನೆ ಏನೋ? ಒಂದು ಜಾಗದ ಜಾಗ ನನಗೆ ಅವ್ನ ಜಾಗದ ಗದ್ದೆದ್ ಮಾತ್ರ ಗೊತ್ತು, ಅದು ಯಾವ ಮೂಲೆಯಲ್ಲಿ ಇರ್ತಾನೆ ಅಂತ ಗೊತ್ತಿರ್ತಾ ನನಗೆ. ಅವಯ್ಯ ಹೋಗು, ಅವನು ಇಷ್ಟೊತ್ತಾಗ ಗದ್ದೆ ತವೇ ಇರ್ತಾನೆ, ಚಿತ್ರಲೇಖ ಕರ್ಕೊ ಹೋಯ್ತಾಳೆ, ನಿಧಾನಕ್ಕೆ ಹೋಗಿದ್ದು ಬರೋಗ್ರಿ. ಅದೇನು ಮಾತುಕತೆ ಮುಗಿಸ್ಕೊಂಡು ನಂಗೆ ಇನ್ನೂ ಸ್ವಲ್ಪ ಹಿಂದೆಗಡೆ ತುಂಬಾ ಕೆಲಸ ಐತೆ ಇತ್ಲಲ್ಲಿ. ಹಾ ಸರಿ ಸರಿ ಆಯ್ತು ನಡಿಯಮ್ಮಿ, ಹೋಗಿದ್ದು ಬಂದ್ಬಿಡಮ್ಮ. ಏನು ಎತ್ತ ಅಂತ ಇವತ್ತೇ ನೋಡ್ಕೊಂಡು ಬಂದ್ರೆ ಸರಿ ಐತೈತೆ. ಹಾ ಅವನ ಹತ್ರ ಇಲ್ಲ ಅಂದ್ರೆ ಇನ್ನೊಬ್ಬನ ಹತ್ರ ತಗೊಳ್ಳೋದು, ಚೆನ್ನಾಗಿರೋನ ಹತ್ರ ಒಟ್ಟು ಚೆನ್ನಾಗಾಗಬೇಕು ನೋಡು ಮತ್ತೆ. ಹ್ಞೂ ನನಗೂ ಅದೇ ತಾನೇ ಬೇಕಾಗಿರೋದು. ಹಾ ಮೊದಲು ಜಾಗ ಯಾವುದು ಎತ್ತ ಯಾವುದು ಅಂತ ಜೀವ ಬರೋಕ್ಕೂ ಮುಂಚೆ ಎಲ್ಲ ತಿಳ್ಕೊಂಡ್ರೆ ಒಳ್ಳೇದು. ಬಲ ಬೀರ್ ಬೀರ್ನೆ ಏನು ಎತ್ತ ಅಂತ ಗದ್ದೆ ತಾವು ಒಂದ್ ಕಿತ್ತನೂ ನೋಡಕ್ ಬರ್ನಿಲ್ಲ, ಏನಿಲ್ಲ. ಇದು ಹಾಳು ಬಸ್ಸಿದ್ದು ಅಲ್ಲಿ ಇಲ್ಲಿ ಅಂತ ಸುತ್ತಕ್ ಹೋಯ್ತಾನೆ. ಇವಾಗ ಒಂಥರ ಹುಚ್ಚ ಹುಚ್ಚಾದಂಗ ಆಡ್ತಾನಲ್ಲ ಇವನು.
ಏ ಯಾಕವ ಹಂಗಂದ್ಯೆ? ನಾನು ಎಲ್ಲಿ ಸಾಯಕ್ಕೆ ಹೋಯ್ತೀನಿ, ನಿನ್ ಕಣ್ ಮುಂದೆನೇ ಇಲ್ವಾ? ಏ ನಡಿಯವ್ವ, ಯಾವಾಗಲೂ ಇದ್ದಿದ್ದೆ ನಿನಗೆ ಬೈಯೋದು.
ಪಿತ್ತನ ನೆತ್ತಿಗೇರ್ಸ್ಬಿಡಕಲ್ಲ ನೀನು. ಹಾ ಏ ನನ್ಗೆ ಗೊತ್ತಿಲ್ವಾ ನಿನ್ ಬುದ್ಧಿ? ಅದೇನು ಫ್ರೆಂಡು ಫ್ರೆಂಡು ಅನ್ಕೊಂಡು ಅದು ಎಲ್ಲಿ ಸುತ್ತಕ್ ಹೋಯ್ತಿರ್ತೀಯೋ, ಮನೆ ತಾವು ಉಣ್ಣಕ್ಕೂ ಬರಲ್ಲ ಗಿಣಕ್ಕೂ ಬರಕ್ಕಿಲ್ಲ ನೀನೀಗ. ಅದೇ ಮತ್ತೆ ಇವಾಗ ಓ ನನ್ನ ಹತ್ರನೇ ನನ್ನ ಹತ್ರನೇ ಬಾಯಿ ತೋರಿದ್ರೆ ಏನಿಲ್ಲ, ಮಕ್ಕ ಮಕ್ಕ ಸೇರಿಸಿ ಸರಿಯಾಗಿ ಕಟ್ಟಾಕ್ಬಿಡ್ತೀನಿ ಮಗನೇ. ಓ ನೀನು ಎಂಟಿ ತವಾಡ್ಕೊ ಇದೆಲ್ಲ ನಂಗೆ ಗೊತ್ತಿಲ್ಲಲ್ಲ. ಮನೆಗೆ ಎಟ್ಟೊತ್ತು ಬತ್ತೀಯೇ, ಎಟ್ಟ ಗೊತ್ತು ಕೊಯ್ತೀಯೇ, ಎಷ್ಟಪ್ಪ ಮನೇಲಿ ಉಂಡೆ, ಎಷ್ಟಪ್ಪ ಆಚೆ ತಿನ್ಕೊಂಬಂದಿದೆ ಅಂತ ಗೊತ್ತಾಗಲ್ಲ ನನಗೆ ನಿಮ್ಮ ಅವನಿಗೆ.
ಏ ಅದಂಗಲ್ಲ ಕವ, ಫ್ರೆಂಡ್ಗಳು ಸಿಗ್ತಾರೆ ಅಲ್ಲಿ ಇಲ್ಲಿ ಹೋಯ್ತೀನಿ, ಅದಕ್ಕೆ ನೀನು ಗುರ್ರ ಅಂದ್ರೆ ನಾನೇನು ಮಾಡಲಿ?
ಮತ್ತೆ ನಿಂದೆಂಗೋ ನಂದು ಹಂಗೆಯಾ? ಬಾಯಿ ಮುಚ್ಕೊಂಡು ನಡಿ. ಗದ್ದೆ ತವ್ ಏನಾಗೈತೆ ಎತ್ತಾಗೈತೆ ಅಂತ ನೋಡಕ್ ಬರಲ್ಲ ಏನಿಲ್ಲ. ಹಾ ನೀನೊಬ್ಬ ಊರಿನ ಮಗ ಬೇರೆ. ಅಯ್ಯೋ.
ಲಪ ಲಪ ಲಪ, ನಿಮ್ಮಪ್ಪ ಎಲ್ಲ ಗೇದಿ ಉದ್ಧಾರ ಮಾಡ್ದ, ನೀನು ಹಾಳು ಮಾಡೋಕೆ ಹುಟ್ಟಿದ್ಯಾ ಅಂತ ಅನಿಸ್ತೈತಿ ಕಲ ನನಗೆ.
ಏ, ಅದ್ಯಾಕವ ಹಂಗಂದ್ಯೆ?
ಮತ್ತೆ ನೋಡು, ಮೂರೊತ್ತು ತಿರುಗು ತಿರುಗು ತಿರುಗು. ಆ ಅವನನ್ ಕರಿ, ಇವನನ್ ಕರಿ, ಇವನನ್ ಕುಂಡಿಸ್ಕೊಂಡೋಗು, ಅವನನ್ನು ಕುಂಡಿಸ್ಕೊಂಡೋಗು, ಬರಲ್ಲ ಹೋಗ್ರಲ್ಲ, ಇದೇ ಆಯ್ತು ಕೆಲಸ. ಇನ್ನೇನಾದ್ರೂ ಜವಾಬ್ದಾರಿ ಐತೆ ನಿಂಗೆ? ನಡ್ ನಡಿ. ಹಾ, ಮತ್ತೆ ಅಲ್ಲಿ ಒಂದು ಐದು ಎಕರೆ ಇದ್ರ ತವೈತೆ ನೋಡು, ನೀರು ಬರೋ ಜಾಗದಲ್ಲಿ ಕೊಡದತ್ರ. ಅಲ್ಲಿ ಈ ಸಲ ಏನಾದ್ರು ಚೆನ್ನಾಗಿರೋ ಬೆಳೆಗಳು ಹಾಕ್ಬೇಕು. ಚೆನ್ನಾಗೆ ನೋಡ್ಕೊಂಡು ಹಣ್ಣವೋ ಇಲ್ಲ ತರಕಾರಿವೋ ನೀಟಾಗಿ ಹಾಕಿ ಬೆಳೆ ಬೆಳಿಬೇಕು. ಇನ್ನೇನೋ ಮಳೆ ಬರ್ತದಾಗ ಆ ಟೈಮಿಗೆ ಯಾವ ಚೆನ್ನಾಗಿ ಬರ್ತದೋ ಅದನ್ನೆಲ್ಲ ತೆಗಿಬೇಕು ನೋಡು. ನಿಂಗೆ ಅದೆಲ್ಲ ಗೊತ್ತಾಗಿದ್ರೆ ತಾನೇ ನಿನಗೆ. ಹಾಳಾದವನೇ.
ಅಯ್ಯೋ, ಅದೈದು ಎಕರೆ ಆ ಜೀವನ್ ಕೊಡಬೇಕು ಅಂತ ಇದ್ದೋ. ಅವಳೇನ್ರು ಅವ್ರ ಮನೆಯವ್ರಿಗೆ ಏನಾದರೂ ಗೊತ್ಕೀತಾಗೋಯ್ತು ಅಂದರೆ ಅದ್ರಲ್ಲಿ ಬೇರೆ ನಮ್ಮವ್ವ ಬೆಳೆ ಬೆಳಿತೀನಿ ಅಂತ ಬೇರೆ ಹೇಳ್ತಾವಳೆ. ಏನಪ್ಪ ಮಾಡೋದು? ತಲೆಗೆಲೆ ಕೆಟ್ಟೋಯ್ತೈತೆ ನನಗೆ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.